ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಪ್ರತಿ ಅಮಾವಾಸ್ಯೆಗೆ ಇದೇ ತರ ಪೂಜೆ ನಡೆಯುತ್ತೆ. ಇವತ್ತು ವಿಶೇಷ ಪೂಜೆ ಈಶ್ವರ್ ಎಸ್ ರಾಯುಡು ಕುಟುಂಬದವರು, ಸುಬ್ರಾಯುಡು ಕುಟುಂಬದವರು ಮತ್ತೆ ಈಶ್ವರ್ ಎಸ್ ರಾಯುಡು ವಾಟ್ಸ್ಆಪ್ ಗ್ರೂಪ್ ಮತ್ತು ಅನೇಕ ಬಂಧು ಮಿತ್ರರು ಈ ದಿನ ವಿಶೇಷವಾಗಿ ಓಂ ಶಕ್ತಿ ಅಂಗಾಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಪೂಜೆ ನೆರವೇರಿಸಿದ್ದಾರೆ. ಅದರ ಪ್ರಯುಕ್ತ ಈಗ ಮಹಾಸಂಕಲ್ಪ ಲೋಕ ಕಲ್ಯಾಣಾರ್ಥವಾಗಿ, ವಿಶ್ವಶಾಂತಿಗಾಗಿ, ಅನೇಕ ಜೀವಿಗಳು ಸುಖಶಾಂತಿಯಾಗಿ ಇರುವಂತೆ ಮತ್ತೆ ಅನೇಕ ಭಕ್ತಾದಿಗಳು ಸುಖಶಾಂತಿಯಿಂದ ಇರುವಂತೆ, ಬಂದಿರುವಂತಹ ಎಲ್ಲ ಭಕ್ತಾದಿಗಳಿಗೆ ಎಲ್ಲಾ ಕಷ್ಟಗಳು ಪರಿಹಾರ ಆಗಿ, ಎಲ್ಲಾ ರೋಗಗಳು ನಿವಾರಣೆಯಾಗಿ, ಸಕಲ ಐಶ್ವರ್ಯಗಳನ್ನು ಪ್ರಾಪ್ತಿಯಾಗಲಿ ಎಂದು ಈ ದಿನ ಓಂ ಶಕ್ತಿ ಅಂಗಾಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಮಹಾಸಂಕಲ್ಪ ಆಗ್ತಾ ಇದೆ. ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ.
ಇಲ್ಲಿನ ಜನ ಬಹಳ ಶಾಂತಿ ಪ್ರಿಯ. ಇವ್ರಿಗೋಸ್ಕರ ಪೂಜೆ ಹಮ್ಮಿಕೊಂಡಿದ್ವಿ. ನಮ್ಮ ಗುರುಗಳ ದೈವ ಸನ್ನಿಧಿಯಲ್ಲಿ ಎಲ್ರಿಗೂ ಒಳ್ಳೇದಾಗಲಿ.
ಮೀಡಿಯಾದವರು ಮುಂದಿರಿ, ಅದು ಹೋದಾಗ ಈ ಕಡೆ ಬಂದ್ಬಿಡಿ ನೀವು.
ಓಂ ಶಕ್ತಿ ಅಂಗಾಳ ಪರಮೇಶ್ವರಿಗೆ, ಓಂ ಶಕ್ತಿ ಅಂಗಾಳ ಪರಮೇಶ್ವರಿಗೆ, ಓಂ ಶಕ್ತಿ ಅಂಗಾಳ ಪರಮೇಶ್ವರಿಗೆ.
ಒಂದೇ ರೌಂಡ.
ಸರ್, ಇವತ್ತು ವಿಶೇಷವಾಗಿ ಒಂದು ಪೂಜೆ ನಡೀತಾ ಇದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ ಸರ್.
ಎಲ್ಲರಿಗೂ ನಮಸ್ಕಾರ. ಓಂ ಶಕ್ತಿ ಯುವ ಮಿತ್ರ ಮಂಡಳಿ, ಓಂ ಶಕ್ತಿ ಅಂಗಾಳ ಪರಮೇಶ್ವರಿ ದೇವಸ್ಥಾನ ವತಿಯಿಂದ ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಈ ದೇವಸ್ಥಾನ ಪ್ರಾರಂಭ ಮಾಡ್ತಾನೆ ಇದ್ದಾರೆ. ವಿಶೇಷ ಪೂಜೆ ಮಾಡ್ತಾರೆ ಮತ್ತು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಈಶ್ವರ ರಾಯುಡು ಅವರು, ಅವ್ರ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ.
ನಮಸ್ಕಾರ ವೀಕ್ಷಕರೇ, ಏನ್ ಈ ದಿನ ವಿಶೇಷವಾದ ಒಂದು ದೈವಿಕವಾದ ವಿನೂತವಾದ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಕಾರಣಕರ್ತರು ಮೊದಲನೇದಾಗಿ ದೈವ ಮತ್ತೆ ನಮ್ಮ ಮಧ್ಯದಲ್ಲಿರುವಂತಹ ನಾಯಕರು ಡಾಕ್ಟರ್ ಈಶ್ವರ ರಾಯುಡು ಅವರು. ಯಾಕಂದ್ರೆ ಪರಿಸರಕ್ಕಾಗಿ ಒಂದು ದೈವಕ್ಕಾಗಿ ಒಂದು ಮುಂದಾಳತ್ವ ವಹಿಸಿಕೊಳ್ಳೋದೇ ಡಾಕ್ಟರ್ ಈಶ್ವರ ಎಸ್ ರಾಯುಡು. ಯಾಕಂದ್ರೆ ಯಾರೇ ಒಂದು ಈ ಒಂದು ಪ್ರಪಂಚದಲ್ಲಿ ನೋಡ್ತೀವಿ, ಲಾಭಕ್ಕಾಗಿ ಸ್ವಾರ್ಥಕ್ಕಾಗಿ ಜೀವನ ಮಾಡೋದುಂಟಾದ್ರೆ ಲೋಕ ಕಲ್ಯಾಣಕ್ಕಾಗಿ ಮಾಡೋ ಒಂದು ಸೇವೆ ಅದು ವಿಶೇಷವಾದದ್ದು. ಅವರ ಸೇವೆನೇ ಒಂದು ವಿಭಿನ್ನವಾಗಿರುತ್ತೆ, ವಿಶೇಷವಾಗಿರುತ್ತೆ.
ಎಲ್ಲರಿಗೂ ನಮಸ್ಕಾರಗಳು. ಮೊದಲಿಗೆ ಇವತ್ತು ವಿಶೇಷವಾಗಿ ಅಮಾವಾಸ್ಯೆ ಇರುವುದರಿಂದ ನಮ್ಮ ಪ್ರೀತಿಯ ಅಣ್ಣನವರಾದ ಡಾಕ್ಟರ್ ಈಶ್ವರ್ ಎಸ್ ರಾಯುಡು ಅವರು ಲೋಕ ಕಲ್ಯಾಣ ಪೂಜೆಯನ್ನು ಅಂಗಾಳ ಪರಮೇಶ್ವರಿ ದೇವಸ್ಥಾನದಲ್ಲಿರುವ ನಮ್ಮ ಪ್ರಧಾನ ಅರ್ಚಕರಾದ ಶ್ರೀ ಶಶಿಕುಮಾರ್ ಗುರೂಜಿರವರು ಈ ಒಂದು ಕಾರ್ಯಕ್ರಮವನ್ನು ಮುಂದಾಳತ್ವ ವಹಿಸಿಕೊಂಡು ಬಹಳ ವಿಜೃಂಭಣೆಯಿಂದ 108 ಸುಮಂಗಲಿಯ ಪೂಜೆಯನ್ನು ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿದ್ದಾರೆ.
ಇದು ನಮ್ಮ ಬಡಾವಣೆಯಲ್ಲಿ ನೂತನವಾಗಿ ನಿರ್ಮಾಣವಾದಂತಹ ಒಂದು ದೇವಸ್ಥಾನ, ಓಂ ಶಕ್ತಿ ದೇವಸ್ಥಾನ ಹಾಗೂ ಅಂಗಾಳ ಪರಮೇಶ್ವರಿ ದೇವಸ್ಥಾನ. ಇವತ್ತು ಅವರು ಅಮಾವಾಸ್ಯೆ ಪೂಜೆ ಇಟ್ಕೊಂಡಿದ್ದಾರೆ. ಅದೇ ರೀತಿ ನೋಡ ಬನ್ನಿ ನಮ್ಮೂರ ಗುಡಿಯ ಅಂತ ಒಂದು ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು <clears throat> ಎಲ್ಲ ನಮ್ಮ ಬಡಾವಣೆಯ ಎಲ್ಲ ಮಹಿಳೆಯರು ಆಗಮಿಸಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಈಶ್ವರ ಎಸ್ ರಾಯುಡು ವಾಟ್ಸ್ಆಪ್ ಗ್ರೂಪ್ನ ಪರವಾಗಿ ಧನ್ಯವಾದ.
ವಿಜೃಂಭಣೆಯಿಂದ ನಡೀತಾ ಇದೆ. ಅದರಲ್ಲೂ ನಮ್ಮ ಯುವಕರಾಗಿರ್ತಕ್ಕಂಥ ಎಸ್ ರಾಯುಡು ಮತ್ತು ಪರಿಸರ ಪ್ರೇಮಿ ವಾಟ್ಸಾಪ್ ಗ್ರೂಪ್ ಅವರ ವತಿಯಿಂದ ಮತ್ತು ಅಂಗಾಳ ಪರಮೇಶ್ವರಿ ಓಂ ಶಕ್ತಿ ದೇವಸ್ಥಾನ ಟ್ರಸ್ಟ್ನಿಂದ ಪೂಜ್ಯರಾಗಿರ್ತಕ್ಕಂಥ ಶಶಿ ಕುಮಾರ್ ಅವರ ಸ್ವಾಮೀಜಿಯವರಿಂದ ಬಹಳ ವಿಜೃಂಭಣೆಯಿಂದ ಈ ಒಂದು ಏನು ಅಮಾವಾಸ್ಯೆ ದಿವಸ ಇವತ್ತೇನಿದೆ 108 ಸುಮಂಗಲಿಯರಿಗೆ ಇವತ್ತೊಂದು ದಿವಸ ಬಹಳ ವಿಜೃಂಭಣೆಯಿಂದ ಈ ಒಂದು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಏನು ವಿಶೇಷವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ, ಈ ಅಮಾವಾಸ್ಯೆ ದಿವಸ ಆದಿಶಕ್ತಿಗೆ ತುಂಬಾ ಬಹಳ ವಿಶಿಷ್ಟವಾಗಿರ್ತಕ್ಕಂಥ, ಎಲ್ಲ ಆದಿಶಕ್ತಿ ದೇವತೆಗಳಿಗೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ, ಅಮೋಘವಾಗಿರ್ತಕ್ಕಂಥ ದಿನ. ಆದ್ದರಿಂದ ಆ ಮಹಿಳೆಯರು ಕೂಡ ಏನು ಸಿಂಧೂರ ಅಂತ ನಾವೇನು ಹೇಳಿರ್ತೀವಿ, ಆ ಸಿಂಧೂರ ಏನು ನೂರಾರು ವರ್ಷಗಳ ಕಾಲ ಬದುಕಿ ಬಾಳಿ ಈ ನಮ್ಮ ಭಾರತ ದೇಶವನ್ನ ರಕ್ಷಣೆ ಮಾಡುವಂತ ಶಕ್ತಿ ಆ ಸಿಂಧೂರಕ್ಕೆ ಮಾತ್ರ ಇದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರದ ಸಹೋದರ ಸಹೋದರಿಯರಿಗೆ ಅತ್ಯಂತ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸುತ್ತಾ, ಎಲ್ಲ ವೀಕ್ಷಕರಿಗೂ ನನ್ನ ವಿನಮ್ರ ಮನವಿ. ಲೋಕ ಕಲ್ಯಾಣ ಮತ್ತು ವಿಶ್ವಶಾಂತಿಗಾಗಿ ಓಂ ಶಕ್ತಿ ಶ್ರೀ ಮಾತಾ ಓಂ ಶಕ್ತಿ ಅಂಗಾಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣ ಮತ್ತು ವಿಶ್ವಶಾಂತಿಗಾಗಿ ಅಮಾವಾಸ್ಯೆ ಪೂಜೆ ಮಾಡ್ತಾ ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ನನ್ನ ಸಹೋದರರಾದ ಸುಬ್ಬರಾಯುಡು ಮತ್ತು ಕುಟುಂಬದವರು ವಿಶೇಷ ಪೂಜೆಯನ್ನು ಸಲ್ಲಿಸಿ ಭಗವಂತನಲ್ಲಿ ಮತ್ತು ಅಮ್ಮನಲ್ಲಿ ಪ್ರೇಯರ್ ಮಾಡ್ತಾ ಇದ್ದಾರೆ. ಲೋಕ ಸುಭಿಕ್ಷೆಯಿಂದ ಇರಲಿ, ಶಾಂತಿಯಿಂದ ಇರಲಿ, ನೆಮ್ಮದಿಯಿಂದ ಇರಲಿ, ಸಹಬಾಳ್ವೆ ಜೀವನ ಮಾಡೋಣ ಅಂತೇಳಿ ಈ ಬಡಾವಣೆಯ ಎಲ್ಲ ಯುವಕ ಯುವತಿಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ವಿಶೇಷವಾಗಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನನ್ನ ಪೂಜ್ಯ ಗುರುಗಳಾದ ಓಂ ಶಕ್ತಿ ಗುರೂಜಿಯವರು ಮತ್ತು ಓಂ ಶಕ್ತಿ ನಾಗರಾಜು ಮತ್ತು ಈ ದೇವಸ್ಥಾನಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿರ್ತಕ್ಕಂಥ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಶ್ರೀನಿವಾಸರವರು, ವಿದ್ಯಾಕ್ಷೇತ್ರದಲ್ಲಿ ಸಬಲರಿದ್ದೇವೆ, ಸಮಾಜಮುಖಿ ಕ್ಷೇತ್ರದಲ್ಲಿ ಸಬಲರಿದ್ದೇವೆ, ಮತ್ತೆ ನಾವು ಯಾರಿಗೇನು ಕಡಿಮೆ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ, ಮತ್ತೆ ಎಲ್ಲ ಸಮಾಜದ ಸ್ನೇಹಿತರನ್ನೆಲ್ಲ ಇಲ್ಲಿ ಒಗ್ಗೂಡಿಸ್ಕೊಂಡು ಸಮಾಜಮುಖಿ ಕೆಲಸ ಮಾಡಿಕೊಂಡು ನಾವು ಚಂದರಹಿತ, ವರ್ಗರಹಿತ, ಪ್ರೇಮ ಭರಿತ, ಸುಧಾಮ ಶ್ಯಾಮ ಗೆಳೆತನದ ಆಶಯವನ್ನು ಹೊತ್ಕೊಂಡು ಮಾಡ್ತಾ ಇದ್ದೇವೆ. ಇದು ನಿಮ್ಮೆಲ್ಲರ ಸಹಕಾರದಿಂದ ಸಾಗ್ತಾ ಇದೆ ಅಂತ ನಾನು ಅದ್ರ ಭಾವಿಸ್ಕೊಂಡಿದ್ದೇನೆ. ಇಲ್ಲಿನ ಜನ ತುಂಬಾ ಶಾಂತಿ ಪ್ರಿಯರು. ಇದು ಯಾವುದೇ ಸ್ವಾರ್ಥಕ್ಕಾಗಿ ಅಥವಾ ಲಾಭಕ್ಕಾಗಿ ನಾವು ಮಾಡ್ತಿಲ್ಲ. ಮಾನವ ಕುಲಕ್ಕೆ ಜಯವಾಗ್ಲಿ ಅಂತ ಎಲ್ಲ ಜೋರಾಗಿ ಹೇಳಿ ನೋಡೋಣ. ಜೋರಾಗಿ ಬರ್ಲಿ. ಮಾನವ ಕುಲಕ್ಕೆ, ಮಾನವ ಕುಲಕ್ಕೆ, ಮಾನವ ಕುಲಕ್ಕೆ. ನಾವೆಲ್ಲ ಮಾನವ ಕುಲವನ್ನು ಸಂರಕ್ಷಿಸೋಣ, ಜಾತಿ ಬಿಡೋಣ, ಸಮಾಜ ಕಟ್ಟೋಣ.
Thank you sir.